ನಮ್ಮ ದೇಶದ ಸಂವಿಧಾನದ ಆಶಯಗಳನ್ನು ಅರ್ಥ ಮಾಡಿಕೊಂಡು ಅದನ್ನು ಬದುಕಿನ ಭಾಗವಾಗಿಸಿಕೊಳ್ಳಬೇಕು ಎಂದು ಕುಮಟಾದ ದಿವಗಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನಾಗರಾಜ್ ನಾಯ್ಕ ಅವರು ಕರೆ ನೀಡಿದರು.
ಜನಶಿಕ್ಷಣ ಸಂಸ್ಥೆ ಉತ್ತರ ಕನ್ನಡ ಕಾರವಾರವು ಎವಿ ಬಾಳಿಗ ಕಾಲೇಜು ಎನ್ಎಸ್ಎಸ್ ಘಟಕದ ಸಹಯೋಗದೊಂದಿಗೆ ದಿವಗಿ ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ನಡೆದ ಸಂವಿಧಾನ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಪಿಡಿಒ ನಾಗರಾಜ್ ನಾಯ್ಕರವರು ಮಾತನಾಡಿದರು. ಸಂವಿಧಾನ ನಮ್ಮ ದೇಶದ ಆಸ್ತಿ. ಅಂತಹ ಒಂದು ದೊಡ್ಡ ಆಸ್ತಿಗೆ ಕಾರಣರಾದ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ನಾವು ಯಾವಾಗಲೂ ಸ್ಮರಿಸಬೇಕಾಗಿದೆ ಎಂದರು. ಸಂವಿಧಾನದ ಅಗತ್ಯ ಹಾಗೂ ಆಶಯಗಳು ಕುರಿತ ಉಪನ್ಯಾಸ ನೀಡಿದ ಎವಿ ಬಾಳಿಗ ಕಾಲೇಜಿನ ಪ್ರಾಧ್ಯಾಪಕರಾದ ಮಂಜುನಾಥ್ ವರ್ಣೇಕರ್ ಅವರು, ದೇಶದ ಏಕತೆ, ಸಮಗ್ರತೆ ಹಾಗೂ ಭ್ರಾತೃತ್ವ ಭಾವನೆಗಳನ್ನು ಮೂಡಿಸುವಲ್ಲಿ ಸಂವಿಧಾನ ಪ್ರಮುಖ ಪಾತ್ರ ವಹಿಸುತ್ತದೆ. ಇದಕ್ಕೆ ನಾವೆಲ್ಲರೂ ಬದ್ಧರಾಗಲು ಪ್ರಮಾಣ ಮಾಡಬೇಕು ಎಂದರು. ಮುಖ್ಯ ಅತಿಥಿಗಳಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಿವ್ಗಿ ಮುಖ್ಯಾಧ್ಯಾಪಕರಾದ ಎಂಎಸ್ ಮುಕ್ರಿ ಅವರು ಮಾತನಾಡಿದರು. ಸಂವಿಧಾನದ ಪೀಠಿಕೆ ಪ್ರಮಾಣ ವಚನ ಎಲ್ಲರೂ ಸ್ವೀಕರಿಸಿದರು. ವೇದಿಕೆ ಮೇಲೆ ಉಪನ್ಯಾಸಕಿಯರಾದ ತೃಪ್ತಿ ಬಿ ನಾಯ್ಕ್ ಮತ್ತು ಶಿಲ್ಪಾ ಅಗೇರ್ ಅವರು ಉಪಸ್ಥಿತರಿದ್ದರು. ಜೆಎಸ್ಎಸ್ ಸಂಪನ್ಮೂಲ ವ್ಯಕ್ತಿ ನಾಗರತ್ನ ರಾಜು ಅಂಬಿಗ ಕಾರ್ಯಕ್ರಮ ನಿರೂಪಿಸಿದರು. ಚೈತನ್ಯ ಅಂಬಿಗ ಸ್ವಾಗತಿಸಿದರು. ಸಂವಿಧಾನದ ಪ್ರಮಾಣ ವಚನವನ್ನು ದಾಕ್ಷಾಯಿಣಿ ಎಸ್ ಅಂಬಿಗ ಬೋಧಿಸಿದರು. ಮಂಗಲ ಅಂಬಿಗ ವಂದಿಸಿದರು. ಕಾರ್ಯಕ್ರಮದಲ್ಲಿ ಸುಮಾರು ಅರವತ್ತಕ್ಕೂ ಅಧಿಕ ಜನರು ಪಾಲ್ಗೊಂಡಿದ್ದರು. Canara plus news, Kumta.